ಎಲ್ರಿಗೂ ನಮಸ್ಕಾರ, welcome back to Sinchu vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಾಟರ್ಡೆ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ನಾನು ಮೊದಲೇ ಎ ಬಿ ಸಿ ಕ್ಯೂಬ್ಸ್ನ ಮಾಡಿಟ್ಟಿದ್ದೆ, ಹಾಗಾಗಿ ಇವಾಗ ಮಾರ್ನಿಂಗ್ ಎದ್ದು ಈ ಎ ಬಿ ಸಿ ಕ್ಯೂಬ್ಸ್ ಒಂದು ಅಥವಾ ಎರಡು ಈ ರೀತಿ ಗ್ಲಾಸ್ಗೆ ಹಾಕ್ಕೊಂಡು ಸ್ವಲ್ಪ ನಸು ಬೆಚ್ಚಗಿರೋ ನೀರನ್ನು ಹಾಕಿ ಇದನ್ನು ಕುಡಿತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಡೈಲಿ ಮಾರ್ನಿಂಗ್ ನನ್ನ ಡೇ ಸ್ಟಾರ್ಟ್ ಆಗೋದು ಈ ಒಂದು ಎ ಬಿ ಸಿ ಜ್ಯೂಸ್ ಅಥವಾ amla juice ಅಥವಾ ಏನಾದರೂ ಒಂದು ಡಿಟಾಕ್ಸ್ ಡ್ರಿಂಕ್ ಅಥವಾ ಲೆಮನ್ ವಾಟರ್ ಅಥವಾ ಅರ್ಶಿನದ ನೀರು, ಇದನ್ನು ಕುಡಿದು ನನ್ನ ದಿನನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇವತ್ತು ಕೂಡ ಇನ್ನು ಎ ಬಿ ಸಿ ಜ್ಯೂಸ್ ಕುಡಿದು ಫ್ರೆಶ್ ಅಪ್ ಆಗಿ ಬಂದು, ಇವತ್ತು ನನ್ನ ಹಸ್ಬೆಂಡ್ಗೆ ಆಫೀಸ್ ಹಾಲಿಡೇ ಇರುತ್ತೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ಅಂತಲೇ ಹೇಳ್ಬೋದು. ಎದ್ದು ಈಗ ಫ್ರೆಶ್ ಅಪ್ ಎಲ್ಲ ಆಗಿ ಬಂದಿದ್ದೀನಿ. ಇನ್ನು ತಲೆ ಕೂಡ ಆರಿಸ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಸ್ಯಾಟರ್ಡೇ, ನಮ್ಮ ಮನೆ ದೇವ್ರ ವಾರ, ಹಾಗಾಗಿ ಇವತ್ತು ಮನೇಲಿ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಬೆಳಿಗ್ಗೆನೆ ಬಂದು ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಮೊದಲೇ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ನಿನ್ನೆ ಫ್ರೈಡೇ ಅಲ್ವಾ, ಹಾಗಾಗಿ ದೇವ್ರ ಮನೆಯೆಲ್ಲ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಫ್ರೈಡೇ ಟೈಮ್ ದೇವ್ರ ಮನೆ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತಾರೆ. ಫ್ರೈಡೇ, ಟ್ಯೂಸ್ಡೇ ಮತ್ತು ಥರ್ಸ್ಡೇ ಈ ವಾರ ದಿನಗಳು ಅಂತ ಹೇಳ್ತಾರೆ. ಆ ದಿನಗಳಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಈಗ ಫ್ರೆಶ್ ಅಪ್ ಆಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಈಗ ದೇವ್ರ ಸಾಮಾನು ಕೂಡ ನೀಟಾಗಿ ಎಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಊರಿಗೆ ಹೋಗಿದ್ದೆ ಅಲ್ವಾ ಒನ್ ವೀಕ್, ಹಾಗಾಗಿ ಮನೇಲಿ ಪೂಜೆ ಎಲ್ಲ ಏನೂ ಮಾಡಿರಲಿಲ್ಲ. ನನ್ನ ಹಸ್ಬೆಂಡ್ ಅಂತೂ ಇದೆಲ್ಲ ಮಾಡೋದೇ ಇಲ್ಲ ಅವರು ಪೂಜೆ ಎಲ್ಲ. ಹಾಗಾಗಿ ಇನ್ನು ತುಂಬ ದಿನ ಆಗಿಬಿಟ್ಟಿತ್ತು ಮನೇಲಿ ಪೂಜೆ ಮಾಡಿ, ಒನ್ ವೀಕ್ ಆಗೋಗಿತ್ತು ಅಂತ ಹೇಳಿ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಈಗ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಅದನ್ನು ಎಲ್ಲ ಇಟ್ಟು ಇನ್ನು ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಹೂವು ಬೇಕಾಗಿತ್ತು. ಹೂವು ಇರಲಿಲ್ಲ, ಹಾಗಾಗಿ ಬ್ಲಿಂಕಿಟಲ್ಲಿ ಹೂವು ಆರ್ಡ್ರ್ ಮಾಡ್ಕೊಂಡಿದ್ದೆ. ಹಾಗೆ ನನಗೆ ಐಸ್ ಕ್ಯೂಬ್ದು ಸಿಲಿಕಾನ್ ಟ್ರೇ ಬರುತ್ತೆ ನೋಡಿ, ಅದು ಬೇಕಾಗಿತ್ತು. ಅದು ಮತ್ತು ಗ್ರೀನ್ ಟೀ ಕೂಡ ಖಾಲಿ ಆಗಿತ್ತು. ಹಾಗಾಗಿ ಈ ಮೂರನ್ನು ಆರ್ಡರ್ ಮಾಡಿಕೊಂಡು ಇನ್ನು ಈಗ ಬಾಗಿಲು ಎಲ್ಲ ನೀಟಾಗಿ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇನ್ನು ಪೂಜೆ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಈಗ ಪೂಜೆನೂ ಮುಗೀತು. ಪೂಜೆ ಮಾಡಿದ್ಮೇಲೆ ಮನೇಲಿ ಏನೋ ಒಂಥರ ನೆಮ್ಮದಿ, ಪಾಸಿಟಿವ್ ವೈಬ್ಸ್ ಅಂತ. ಮತ್ತು ಬೆಳಿಗ್ಗೆನೇ ಮನೇಲಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಇರೋರಿಗೆಲ್ರಿಗೂ ಡೇ ಪಾಸಿಟಿವಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಡೇ ಪೂರ್ತಿ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾರೆ ಅಂತ ನಂಗನ್ಸುತ್ತೆ. ಇನ್ನು ಈಗ ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಮಾಡಿಕೊಂಡು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಮನೇಲಿ ಬಾರ್ಲಿ ಅಕ್ಕಿ ಇತ್ತು, ಅದನ್ನು ಬಳಸ್ಕೊಂಡು ಬಾರ್ಲಿ ಗಂಜಿ ಮಾಡ್ತಾ ಇದ್ದೀನಿ. ಫಾರ್ the first time ನಾನು ಇದನ್ನು ಮಾಡ್ತಾ ಇರೋದು. ಬಟ್ ಇದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ಗೂ ತುಂಬಾ ಒಳ್ಳೆಯದು, ತಂಪಾಗಿರುತ್ತೆ. ಈ ಬೇಸಿಗೆಗೆ ಇದನ್ನು ಮಧ್ಯಾಹ್ನ ಟೈಮು ಅಥವಾ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಥವಾ ನೈಟ್ ಯಾವಾಗ ಬೇಕಾದ್ರೂ ಮಾಡಿಕೊಂಡು ತಿನ್ಬೋದು, ಕುಡಿಬೋದು. ತಿನ್ನೋ ಥರ ಕೂಡ ಮಾಡ್ಕೊಳ್ಬೋದು ಅಥವಾ ಕುಡಿಯೋ ಥರ ಕೂಡ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಡಯಟ್ ಎಲ್ಲ ಮಾಡ್ತಾರೆ ನೋಡಿ, ಅವ್ರಿಗೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನಾನಿಲ್ಲಿ ಒಂದು ಬೌಲ್ ಬಾರ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಬೌಲ್ ಬಾರ್ಲಿ ಅಕ್ಕಿನ ಕುಕ್ಕರ್ಗೆ ಹಾಕಿ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಿಕೊಂಡು ನಂತರ ಒಂದು ಬೌಲ್ಗೆ ಎರಡು ಬೌಲ್ ಆಗುವಷ್ಟು ನೀರನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ ಕುಕ್ ಮಾಡ್ಕೊಳ್ತೀನಿ. ಅದು ಸಾಫ್ಟಾಗಿ ಬೆಂದಿರಬೇಕು, ಅಲ್ಲಿ ತನಕ ಇದನ್ನು ಕುಕ್ ಮಾಡ್ಕೊಳ್ತೀನಿ. ಈಗ ಇದು ನ್ಯಾಚುರಲಾಗಿ ಏರ್ ಪೂರ್ತಿ ರಿಲೀಸ್ ಆಗೋ ತನಕ ವೆಯ್ಟ್ ಮಾಡಿ ಅದು ತಣ್ಣಗಾದ ನಂತರ ನಾನೀಗ ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಇದು ಈಗ ಸಾಫ್ಟಾಗಿ ಪರ್ಫೆಕ್ಟಾಗಿ ಚೆನ್ನಾಗಿ ಬೆಂದ್ಕೊಂಡಿದೆ. ಇದು ತಣ್ಣಗಾದ ಮೇಲೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಬೇಕು, ತರ್ತರಿಯಾಗಿ ರುಬ್ಕೊಳ್ಬೇಕು. ಹಾಗಾಗಿ ಒಂದು ಪ್ಲೇಟ್ಗೆ ಹಾಕಿ ತಣ್ಣಗಾಗೋಕ್ಕೆ ಇದನ್ನು ಆರಲಿ ಅಂತ ಹೇಳಿ ಎತ್ತಿಟ್ಟಿದ್ದೆ. ಇನ್ನು ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ನಂತರ ನಾನಿಲ್ಲಿ ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಈ ರೀತಿ ಒಂದು ಪ್ಯಾನ್ ಇಟ್ಟು ಪ್ಯಾನ್ ಬಿಸಿ ಆಗ್ತಿದ್ದಂಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಒಂದು ಟೇಬಲ್ ಸ್ಪೂನ್ ಉದ್ದಿನ ಕಾಳನ್ನು ಹಾಕ್ಕೊಂಡು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಹುರ್ಕೊಂಡು ಹಾಗೆ ಒಂದು ಎರಡು ಕಡ್ಡಿ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಅದು, ಮತ್ತು ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿನ ಸಣ್ಣ ಸಣ್ಣಕ್ಕೆ ಇದೇ ರೀತಿ ಕುಟ್ಕೊಂಡು ಇಟ್ಕೊಂಡಿದ್ದೆ, ಜಜ್ಜಿಟ್ಕೊಂಡಿದ್ದೆ ಅದು. ಮತ್ತು ಒಂದು ಮೂರರಿಂದ ನಾಲ್ಕು ಒಣ ಮೆಣಸಿನ್ಕಾಯಿ ಹಾಕಿ ಇದನ್ನ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಬಾಡಿಸ್ಕೊಂಡು ಇದಕ್ಕೆ ಸ್ವಲ್ಪ ಹಿಂಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕಿ ಮತ್ತೆ ಒಂದೆರಡು ಸರಿ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ನಾನು ಇದಕ್ಕೆ ರುಬ್ಬಿಟ್ಕೊಂಡಿದ್ದೆ ಅಲ್ವಾ ಬಾರ್ಲಿ ಅಕ್ಕಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆಗೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾರೆ, ಅದನ್ನು ಬೇಕಿದ್ರೆ ಹಾಕ್ಕೊಳ್ಬೋದು. ನನಗೆ ಹಸಿರು ಮೆಣಸಿನ್ಕಾಯಿ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಸ್ಕಿಪ್ ಮಾಡಿದ್ದೀನಿ. ಈಗ ರುಬ್ಕೊಂಡಿದ್ದಂಥ ಬಾರ್ಲಿ ಅಕ್ಕಿ ಪೂರ್ತಿ ಹಾಕಿ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಸೇರಿಸ್ಕೊಂಡು ಈಗ ಇದಕ್ಕೆ ಕಟ್ ಮಾಡಿಟ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನಾನು ಒಂದು ಬೌಲ್ ಆಗುವಷ್ಟು ಮೊಸರು ಹಾಕಿದ್ದೀನಿ. ಮೊಸರು ಹಾಕಿ ಅದೇ ಮೊಸರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸಿ ಆ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡಿಕೊಂಡು ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರುವಂಥದ್ದು. ಮೊಸರು ಹಾಕ್ತೀವಿ ನೋಡಿ, ಆಗ ಗ್ಯಾಸ್ ಲೋ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ಮತ್ತು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ಮಾಡಿದ್ರೆ ಆಯಿತು, ಬಾರ್ಲಿ ಗಂಜಿ ರೆಡಿನೇ ಆಗೋಗುತ್ತೆ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದ್ರ ಜೊತೆ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ಬೋದು ಅಥವಾ ಹೀಗೆ ಬೇಕಿದ್ರೂ ತಿನ್ಬೋದು. ಇದನ್ನು ಕೆಲವರು ಕುಡಿತಾರೆ, ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಜಾಸ್ತಿ ಗಂಜಿ ಥರ ಮಾಡಿಕೊಂಡು ಕುಡಿತಾರೆ. ಹೋಪ್ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇನ್ನು ಈಗ ಸಂಜೆ ಆಗ್ತಾ ಬರ್ತಾಯಿತ್ತು, ಯಾಕೋ ಗ್ರೀನ್ ಟೀ ಕುಡಿಬೇಕು ಅಂತ ಹೇಳಿ ಇನ್ನು ಗ್ರೀನ್ ಟೀ ಕೂಡ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇದೇನು ಮಾಡೋದೇನಿಲ್ಲ, ತುಂಬ ಸಿಂಪಲ್. ನಾನು ಮೊದಲೇ ಬಿಸಿ ನೀರು ಮಾಡ್ಕೊಂಡಿರ್ತೀನಿ, ಅದನ್ನು ಒಂದು ಗ್ಲಾಸ್ಗೆ ಹಾಕಿ ನಂತರ ನಾನು ಇಲ್ಲಿ ಗ್ರೀನ್ ಟೀ ಬ್ಯಾಗ್ಸ್ ಇರುತ್ತೆ ನೋಡಿ, ಅದರಲ್ಲಿ ಒಂದು ಗ್ರೀನ್ ಟೀ ಬ್ಯಾಗ್ ಹಾಕಿ ನಂತರ ಅದನ್ನು ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ಅದ್ರ ಜೊತೆಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು, ನಿಂಬೆ ರಸನ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹನಿ ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಡ್ ಮಾಡ್ಕೊಳ್ಳೋ ಹಾಗಿದ್ರೆ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಬರೀ ಗ್ರೀನ್ ಟೀ ಬ್ಯಾಗ್ನ ಬಿಸಿನೀರಿಗೆ ಹಾಕಿ ಒಂದು ಫೈವ್ ಮಿನಿಟ್ಸ್ ಹಾಗೆ ಡಿಪ್ ಮಾಡಿ ಕುಡಿಬೋದು. ಹಾಗೆ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಇನ್ನು ಈಗ ತುಂಬ ಸರಿ ನಾವು ಕರ್ಬೇವಿನ ಸೊಪ್ಪು ತರ್ತೀವಿ, ಮನೇಲಿ ಒಣಗಿ ಒಣಗಿ ಹೋಗ್ತಾ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಈ ಕರ್ಬೇವಿನ ಸೊಪ್ಪು ತಂದಮೇಲೆ ಈ ರೀತಿ ಎಲ್ಲ ಬಿಡಿಸ್ಕೊಂಡು ಬಿಡ್ತೀನಿ. ಬಿಡಿಸ್ಕೊಂಡು ಇದನ್ನು ಈ ರೀತಿ ನೀರಿಗೆ ಹಾಕಿ ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಿಕೊಂಡು ನಂತರ ಯಾವುದಾದ್ರೂ ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಇಂದ ಈ ನೀರ ನಾವು ತೊಳೆದಿರ್ತೀವಿ ನೋಡಿ, ಈ ನೀರನ್ನು ಡ್ರೈ ಮಾಡ್ಕೊಳ್ಬೇಕು. ನೀರೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋ ಹಾಗೆ ಕಾಟನ್ ಬಟ್ಟೆ ಮೇಲೆ ಹಾಕಿ, ನೀರು ಸ್ವಲ್ಪನೂ ಇಲ್ಲದೆ ಇರೋ ಹಾಗೆ ಒಂದು ಸ್ವಲ್ಪ ನೀಟಾಗಿ ಕಾಟನ್ ಬಟ್ಟೆಯಿಂದ ಈ ರೀತಿ ನೀರು ಅಬ್ಸರ್ವ್ ಮಾಡ್ಕೊಳ್ಳೋ ಹಾಗೆ ಈ ರೀತಿ ಮೇಲೆ ಹಾಕಿ ಈ ರೀತಿ ಒತ್ಕೊಂಡು ನಂತರ ನಾನಿಲ್ಲಿ ಈ ರೀತಿ ಒಂದು ಬಾಕ್ಸ್ ತಗೊಂಡಿದ್ದೀನಿ, ತರಕಾರಿ ಹಾಕ್ಕೊಳ್ಳೋ ಅಂಥ ಈ ರೀತಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಇದು.
ಇದಕ್ಕೆ ನಾನು ಟಿಶ್ಯೂ ಹಾಕ್ಕೊಳ್ತಾ ಇದ್ದೀನಿ. ಈ ಕೆಳಗಡೆ ಒಂದೆರಡು ಟಿಶ್ಯೂ ಹಾಕ್ಕೊಳ್ತೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನೆಲ್ಲ ಅದ್ರ ಮೇಲೆ ಇಟ್ಟು ಜೋಡಿಸ್ಕೊಳ್ತೀನಿ. ಇದ್ರ ಮೇಲೆ ಪೂರ್ತಿ ಕರಿಬೇವಿನ ಸೊಪ್ಪು ಹಾಕಿ ಜೋಡಿಸ್ಕೊ ಮತ್ತೆ ಕರಿಬೇವಿನ ಸೊಪ್ಪು ಮೇಲೆ ಒಂದೆರಡು ಟಿಶ್ಯೂ ಹಾಕಿ ಎತ್ತಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇದು ಬೇಗ ಒಣಗೋಲ್ಲ, ಹಾಗೆ ಇದರ ಫ್ರೇಗ್ರೆನ್ಸ್ ಕೂಡ ಹಾಗೆ ಇರುತ್ತೆ, ತುಂಬ ಘಮ ಎಲ್ಲ ಚೆನ್ನಾಗಿರುತ್ತೆ. ಅದು ಬಿಟ್ಟು ನಾವೇನಾದರೂ ಕವರಲ್ಲಿ, ಪ್ಲಾಸ್ಟಿಕ್ ಕವರಲ್ಲಿ ಅಥವಾ ಹಾಗೆ ಇಟ್ಬಿಟ್ರೆ ಅದು ಒಣಗೋಗ್ಬಿಡುತ್ತೆ, ಮತ್ತು ಇದರಲ್ಲಿರೋ ಫ್ರೇಗ್ರೆನ್ಸ್ ಕೂಡ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಈ ಕರಿಬೇವಿನ ಸೊಪ್ಪು ಬೇಗ ಒಣಗೋದಿಲ್ಲ, ಹಾಗೆ ಇದರಲ್ಲಿ ಫ್ರೇಗ್ರೆನ್ಸ್ ಕೂಡ ಹಾಗೆ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಕರಿಬೇವಿನ ಸೊಪ್ಪು ತುಂಬ ದಿನ ನಾವು ಸ್ಟೋರ್ ಮಾಡಿಕೊಂಡು ಮನೇಲಿ ಅಡುಗೆಗೆ ಯೂಸ್ ಮಾಡ್ಕೊಳ್ಬೋದು. ಇನ್ನು ಕರಿಬೇವಿನ ಸೊಪ್ಪು ಈ ರೀತಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ನಂತರ ನಾನಿಲ್ಲಿ amla juice ಅಥವಾ ಆಮ್ಲ ಕ್ಯೂಬ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಆಮ್ಲನ ನೀಟಾಗಿ ವಾಶ್ ಮಾಡಿ ಈ ರೀತಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಹಸಿ ಅರಿಶಿನ ತೊಗೊಂಡಿದ್ದೀನಿ. ಒಂದು ಕಾಲು ಬೌಲ್ ಆಗುವಷ್ಟು, ಕಾಲ್ಗಿಂತ ಜಾಸ್ತಿ ಸ್ವಲ್ಪ, ಅರ್ಧಕ್ಕಿಂತ ಕಮ್ಮಿ ಅಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟು ತೊಗೊಂಡಿದ್ದೀನಿ. ತೊಗೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆಮ್ಲ ತೊಗೊಂಡಿದ್ದೀನಿ, ಹಾಗೆ ಅರಿಶಿನ ತೊಗೊಂಡಿದ್ದೀನಿ, ಹಾಗೆ ಜಿಂಜರ್ನ ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಲೆಮನ್ ಕೂಡ ತೊಗೊಂಡಿದ್ದೀನಿ. ಒಂದು ಲೆಮನ್ನ ಈ ರೀತಿ ಮೇಲೆ ಪೂರ್ತಿ ಸಿಪ್ಪೆ ಎಲ್ಲ ಸುಳ್ಕೊಂಡಿದ್ದೀನಿ. ಸುಳಿದು ನಂತರ ನಾನಿಲ್ಲಿ ಒಂದು ಅರ್ಧ ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ. ಗ್ರೈಂಡ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ನುಣ್ಣಗೆ ರುಬ್ಕೊಂಡು ನಂತರ ಇದನ್ನು ನಾವು ಐಸ್ ಕ್ಯೂಬ್ ಟ್ರೇಗೆ ಹಾಕಿ ಸ್ಟೋರ್ ಮಾಡ್ಕೊಳ್ಬೋದು. ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ತನಕ ಸ್ಟೋರ್ ಮಾಡಿಕೊಂಡು ನಾವು ನಾವು ಡೈಲಿ ಮಾರ್ನಿಂಗ್ ಇದನ್ನು ಕುಡಿಬೋದು. ಒಂದು ಗ್ಲಾಸ್ಗೆ ಹಾಕಿ ಅದ್ರ ಜೊತೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕುಡಿಬೋದು. ನಾನು ಇದನ್ನು ಪೂರ್ತಿ ಹಾಗೆ ಸೇರಿಸ್ಕೊಳ್ಳೋದಿಲ್ಲ. ಇದನ್ನು ಈ ರೀತಿ ಒಂದು ತೆಳ್ಳಗಿರೋ ಬಟ್ಟೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ತೆಳ್ಳಗಿರೋ ಬಟ್ಟೆ ಮೇಲೆ ಹಾಕಿ ಮತ್ತೆ ನಾನು ಅದನ್ನು ನೀಟಾಗಿ ಫಿಲ್ಟರ್ ಮಾಡ್ಕೊಳ್ತೀನಿ. ನೀವು ಈ ರೀತಿ ಬೇಕಾದರೆ ಫಿಲ್ಟರ್ ಮಾಡ್ಕೊಳ್ಬೋದು, ಅಥವಾ ಟೀ ಕಾಫಿ ಫಿಲ್ಟರ್ ಮಾಡ್ಕೊಳ್ಳೋದು ಇರುತ್ತೆ ನೋಡಿ, ಆ ಒಂದು ಫಿಲ್ಟ್ರನ್ನ ಇಟ್ಕೊಂಡು ಮತ್ತು ನೀವು ಫಿಲ್ಟರ್ ಮಾಡ್ಕೊಳ್ಬೋದು. ಈ ರೀತಿ ಫಿಲ್ಟರ್ ಮಾಡ್ಕೊಳ್ಳೋದ್ರಿಂದ ಕೂಡ ತುಂಬಾ ಚೆನ್ನಾಗಿ ಫಿಲ್ಟರ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ವಾಟರ್ ಎಲ್ಲ ಬರ್ತಾ ಇದೆ. ಇದಕ್ಕೆ ನಾನು ತುಂಬ ನೀರೆಲ್ಲ ಹಾಕಿಲ್ಲ, ಒಂದು ಸ್ವಲ್ಪ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕಿ ರುಬ್ಕೊಂಡಿರೋದು. ಇದಕ್ಕೆ ಬೇಕಿದ್ರೆ ಬರೀ ಆಮ್ಲ ಮತ್ತು ಕರಿಬೇವಿನ ಸೊಪ್ಪು ಎರಡನ್ನೇ ಹಾಕಿ ಕೂಡ ರುಬ್ಕೊಳ್ಬೋದು, ಅಥವಾ ಈ ಅರಿಶಿನ ಮತ್ತು ಜಿಂಜರ್, ಲೆಮನ್ ಇದು ಎಲ್ಲ ಕೂಡ ಹಾಕಿ ಕೂಡ ರುಬ್ಕೊಳ್ಬೋದು. ಕೆಲವರು ಇದಕ್ಕೆ ಪೆಪ್ಪರ್ ಕೂಡ ಆ್ಯಡ್ ಮಾಡ್ಕೊಳ್ತಾರೆ. ಹಾಗೆ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಟೋಟಲಿ ಇದರಿಂದ ನಮ್ಮ ಹೇರ್ಗೆ, ಕಣ್ಣಿಗೆ ತುಂಬಾ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಕೂಡ ಡೈಲಿ ಮಾರ್ನಿಂಗ್ ಇದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಕುಡಿಯೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಒಂದ್ಸರಿ ಪ್ರಿಪೇರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ನಾನು ಆಗಲೇ ಸಿಲಿಕಾನ್ ಟ್ರೇನ ತರಿಸ್ಕೊಂಡಿದ್ದೆ ಅಲ್ವಾ, ಅದ್ರ ಜೊತೆಗೆ ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾನು ಈ ಎಲ್ಲ ಐಸ್ ಕ್ಯೂಬ್ ಟ್ರೇಗೆ ಈ ಆಮ್ಲ ಜ್ಯೂಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋದು. ಸ್ಟೋರ್ ಮಾಡಿಕೊಂಡು ಡೈಲಿ ಮಾರ್ನಿಂಗ್ ಇದನ್ನು ಒಂದು ಗ್ಲಾಸ್ಗೆ ಹಾಕಿ ಒಂದು ಸ್ವಲ್ಪ ನಸು ಬೆಚ್ಚಗಿರುವಂಥ ನೀರನ್ನು ಹಾಕಿ ಕುಡಿಯೋದು. ಇನ್ನು ನಿನ್ನೆ ನನ್ನ ಹಸ್ಬೆಂಡ್ ಕೇಳ್ತಾಯಿದ್ರು ಬಸ್ಸಾಂಬಾರು ಮಾಡಿ ಅಂತ ಹೇಳಿ, ಹಾಗಾಗಿ ಇವತ್ತು ಬಸ್ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪು ಇದೆಲ್ಲ ಬೇಕಾಗಿತ್ತು ತಗೊಂಡು ಬರೋಕ್ಕೆ ಅಂತ ಹೇಳಿ ಸ್ವಲ್ಪ ಸೊಪ್ಪು ಮತ್ತು ಸ್ವಲ್ಪ ತರಕಾರಿಗಳು ಬೇರೆ ಎಲ್ಲ ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬರೋಣ ಅಂತ ಹೇಳಿ ಬಂದಿದ್ದೆ. ಇಲ್ಲಿ ತುಂಬಾ ತರಕಾರಿ ವೆರೈಟಿ ವೆರೈಟಿ ಎಲ್ಲ ಇತ್ತು. ಅಂದರೆ ಬೇರೆ ಎಲ್ಲ ಥರದ ತರಕಾರಿಗಳು ಕೂಡ ಇಲ್ಲೇ ಒಂದೇ ಹತ್ರ ಸಿಗ್ತಾಯಿತ್ತು. ಚೆನ್ನಾಗಿ ಕೂಡ ಸ್ಟೋರ್ ಮಾಡಿದರು, ಎಲ್ಲ ಫ್ರೆಶ್ ಆಗಿತ್ತು. ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿ ತೊಗೊಳ್ತಾ ಇದ್ದೀನಿ. ತರಕಾರಿ ಹಾಗೆ ಸೊಪ್ಪು ಇದೆಲ್ಲ ಬೇಕಾಗಿತ್ತು, ಎಲ್ಲವನ್ನು ತೊಗೊಂಡು ಮನೆಗೆ ಬಂದು ದಂಟು ಸೊಪ್ಪು ತೊಗೊಂಡು ಬಂದಿದ್ದೆ. ಹಾಗಾಗಿ ಅದನ್ನು ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿಕೊಂಡು ಈಗ ಬಸ್ಸಾಂಬಾರು ಕೂಡ ಮಾಡ್ಕೊಂಡಿದ್ದೀನಿ. ಬಸ್ಸಾಂಬಾರು ಮಾಡಿ ಅದ್ರಿಗೆ ಕಾಂಬಿನೇಷನ್ ಪಲ್ಯ, ಸೊಪ್ಪಿನ ಪಲ್ಯ ಕೂಡ ಮಾಡ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿತ್ತು ಈ ಬಸ್ಸಾಂಬಾರು. ನನ್ನ ಹಸ್ಬೆಂಡ್ಗೆ ಈ ಬಸ್ಸಾಂಬಾರು ಒಂದಿದ್ರೆ ಸಾಕು, ಹೊಟ್ಟೆ ತುಂಬ ನೆಮ್ಮದಿಯಾಗಿ ಊಟ ಮಾಡ್ತಾರೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ರಿಗೂ ಈ ಸಾಂಬಾರು ಅಡುಗೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಮುದ್ದೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇದ್ರ ಕಾಂಬಿನೇಷನ್ಗೆ ಅಂತ ಹೇಳಿ ಮುದ್ದೆನೇ ಮಾಡ್ಕೊಂಡಿದ್ದೆ ಇವತ್ತು. ತುಂಬಾ ರುಚಿಯಾಗಿತ್ತು ಸಾಂಬಾರು ಕೂಡ. ನಾನು ಈ ರೆಸಿಪಿನ ಆಲ್ರೆಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಇವತ್ತು ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ, ಹಾಗೆ ಮಾಡ್ಕೊಂಡಿದ್ದೆ ಅಷ್ಟೆ. ಇನ್ನು ಅಡುಗೆ ಕೂಡ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇನ್ನು ಊಟ ಮಾಡಿ ನಂತರ ಈಗ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ನೈಟೇ ನಾನು ಎಲ್ಲ ಪಾತ್ರೆನೂ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಎಷ್ಟೇ ಲೇಟ್ ಆದರೂ ಎಷ್ಟೇ ಕಷ್ಟ ಆದರೂ ಕೂಡ ಆಗ್ಲಿನ ಪಾತ್ರೆ ಹಾಗೇ ವಾಶ್ ಮಾಡಿ ಇಟ್ಕೊಂಡು ಬಿಡ್ತೀನಿ. ಹಾಗೆ ಅವಾಗಿನ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಈ ಶೆಲ್ಫ್, ಕೌಂಟರ್ ಟಾಪ್ ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ನೀಟಾಗಿ ತೊಳ್ಕೊಂಡು ಬಿಡ್ತೀನಿ. ಇಲ್ಲ ಅಂದರೆ ಮಾರ್ನಿಂಗ್ ಏನಾಗ್ಬಿಡುತ್ತೆ ಅಂದರೆ ಮಾರ್ನಿಂಗ್ ಎದ್ದು ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗಬೇಕಾಗಿರುತ್ತೆ. ಹಾಗಾಗಿ ಅವ್ರಿಗೋಸ್ಕರ ಟಿಫನ್ ಮಾಡಿಕೊಡ್ಬೇಕು, ಮಧ್ಯಾಹ್ನ ಊಟ ಮಾಡಿಕೊಡ್ಬೇಕು ಅಂದರೆ ಲಂಚ್ ಬಾಕ್ಸ್ಗೆ. ಹಾಗಾಗಿ ಬೆಳಿಗ್ಗೆ ಟೈಮ್ ಇರೋದಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಚೆನ್ನಾಗಿ ಕಾಣೋದಿಲ್ಲ ಕಿಚನು. ಬೆಳಗ್ಗೆ ಎದ್ದು ಬಂದ ತಕ್ಷಣ ಕಿಚನ್ ನೋಡಿದ ತಕ್ಷಣ ಅಯ್ಯೋ ಅಂತ ಅನಿಸ್ಬಾರ್ದು ಅಂತ ಹೇಳಿ ನೈಟೇನೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡು ಬಿಡ್ತೀನಿ. ನನಗೆ ಆವಾಗಿನ ಕೆಲಸ ಆವಾಗಲೇ ಮಾಡಿಕೊಂಡ್ರೆ ತುಂಬಾ ಈಸಿ ಅಂತ ಹೇಳ್ಬೋದು.
ಇಲ್ಲ ಬೆಳಿಗ್ಗೆವರೆಗೂ ಅದನ್ನು ಹಾಗೆ ಇಟ್ಕೊಂಡು ಬೆಳಗ್ಗೆ ಎದ್ದು ಬಂದು ಕಿಚನ್ ನೋಡಿದ್ರೆ ಎಲ್ಲ ನೀಟಾಗಿರಬೇಕು. ಇಲ್ಲ ಎಲ್ಲ ಅಲ್ಲಿಂದ ಅಲ್ಲೇ ಬಿಟ್ಟು, ಪಾತ್ರೆ ಎಲ್ಲ ಅಲ್ಲೇ ಬಿಟ್ಟು, ಗ್ಯಾಸ್ ಎಲ್ಲ ಗಲೀಜಾಗಿದ್ದರೆ ನಂಗೆ ಅಡುಗೆ ಮಾಡೋಕ್ಕೂ ಮನಸ್ಸು ಬರಲ್ಲ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಅನಿಸುತ್ತೆ. ಬಟ್ ಆವಾಗ ಕ್ಲೀನ್ ಮಾಡೋಕ್ಕೂ ಟೈಮ್ ಇರಲ್ಲ. ಹಾಗಾಗಿ ನೈಟೇನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ಮಲ್ಕೊಂಡು ಬಿಡ್ತೀನಿ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಅಥವಾ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Thank you for watching. Take care.